ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳನು. ಫೋನ್ ಕೊಟ್ಟಾನೋ ಹುಡುಗ, ಫೋನ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೇಳನು. ನಮ್ಮ ನಾಟಕ ಹುಚ್ಚ, ನಮ್ಮ ನಾಟಕ ಹುಚ್ಚ, ನಮ್ಮ ನಾಟಕ ಹುಚ್ಚ, ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ. ನಮ್ಮ ನಾಟಕ ಹುಚ್ಚ, ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ. ಫೋನ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಸೀರೆ ಹಚ್ಚನು. ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಸೀರೆ ಹಚ್ಚನು.
ಏ ಹುಡುಗಿ ಎಲ್ಲಿಗೊಂಟಿ, ತುಳುಗಲ್ದಿ ಮುಳ್ಳ ಕಂಟಿ, ಮಾಡಬೇಡ ನನ್ನ ಒಬ್ಬಂಟಿ. ಏ ಹುಡುಗಿ ಎಲ್ಲಿಗೊಂಟಿ, ತುಳುಗಲ್ದಿ ಮುಳ್ಳ ಕಂಟಿ, ಮಾಡಬೇಡ ನನ್ನ ಒಬ್ಬಂಟಿ. ನಾ ಬರುವುದಿಲ್ಲ ನಿಮ್ಮೋಣಿ ಸಂಧಿ ಕಡಿ, ನೀನಿರಿಗೆ ತನೆವ ಮಾಡಿ ಬಾಮಣಿ ಕಡಿ. ನಾ ಬರುವುದಿಲ್ಲ ನಿಮ್ಮೋಣಿ ಸಂಧಿ ಕಡಿ, ನೀನಿರಿಗೆ ತನೆವ ಮಾಡಿ ಬಾಮಣಿ ಕಡಿ.
ಇದು ಹಿಂಗಲ್ಲ, ನಿನ್ನ ಮಾರಿ ನೋಡಂಗ
ಅಂಜಾಳು ಅಂಜಾಳು
ಆಗೇತಿ, ನಿನ್ನ ಜೋಡಿ ಕೂಡುವಂಗ ಆಗೇತಿ.
ಏ ಹುಡುಗಿ
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ.
ಮೆಲ್ಲಕ ಬರಬೇಕ, ಗಲ್ಲಕ ಡಿಂಪಲ ಬೀಳಬೇಕ, ಗಲ್ಲಕ ಡಿಂಪಲ ಬೀಳಬೇಕ, ಶಾಂಪಲ ತೋರಸಕ ಸಂಧಿ ಹಿಡದ ಸಾವಕಾಶ ಬರಬೇಕ, ಶಾಂಪಲ ತೋರಸಕ ಸಂಧಿ ಹಿಡದ ಸಾವಕಾಶ ಬರಬೇಕ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹತ್ತಕೊಂಡವ ವಾದನೆಲ್ಲ ಬಲು ದೂರ, ನಾ ಬಾಳ ಹತ್ತಕೊಂಡವ ವಾದನೆಲ್ಲ ಬಲು ದೂರ. ಹಲೋ, ಎಕ್ಸ್ಕ್ಯೂಸ್ ಮೀ, ದಾರ್ಯಾಗ ಯಾಕೋ ಯಾರ ಹೊಸ್ದಾಗಿ ನಿಂತಾರಂಗ ಕಾಣಿಸುತ್ತ. ತಡ್ ತಡ್ರಿ. ಹಲೋ ರೀ ಮಿಸ್ಟರ್, ಸ್ವಲ್ಪ ದಾರಿ ಬಿಡ್ತೀರೇನ್ರಿ? ನಮ್ದು ಭಾಳ ಅವಸರ ಐತಿ.
ಬಿಡ್ತಿ ಬರ್ರಿ ಬಾಯರ, ನೀವು ಅವಸರನೇ ಬರ್ತೀರ ಗೊತ್ತಾಗಿ ನಾವು ಹಿಂದ್ ದಾರಿ ಬಿಟ್ಟು ಮುಂದೆ ನಿಂತೀವ.
ನೋಡ್ರಿ, ನಮಗ ಗಂಡಸರು ಹಿಂದಾಗೋ ಅಭ್ಯಾಸ ಇಲ್ಲ. ನಮಗೇನಿದ್ರು ಮುಂದೆ ಬೇಕು, ಮುಂದೆ ಬಿಡ್ರಿ ಮುಂದೆ.
ಹೌದ್ರ್ಯಾ? ಹಂಗಾದ್ರೆ ನಮಗೂ ಹೆಂಗಸರು ಹಿಂದೆ ಹಾದೋಗೋ ಅಭ್ಯಾಸ ಇಲ್ರಿ, ಅವ್ರ ಮುಂದೆ ಹಾದೋಗೋ ಅಭ್ಯಾಸ ಐತೆ. ಹೌದು, ಎಷ್ಟು ಕಡ್ಕಿಲೆ ಮಾತಾಡ್ಬೇಕಾದ್ರೆ ನೀವು ಯಾವ ಸುಬೇದಾರನ ಮಗಳು?
ಯಾರಂತ ನಿನಗ ಗೊತ್ತಿಲ್ಲ? ಬರ್ಕೋ ದೋಸ್ತ, ಪೆನ್ ಐತಿಲ್ಲ ನಿನ್ನ ಹತ್ರ? ಪೆನ್ ಇರ್ಲಿಕ್ಕಂದ್ರ ಒಂದರ ಇಸ್ಕೋ.
ಕುರ್ಚೆ ಮಾರಾಕಿ
ನಿಂದ ಮಸಿನ ಖಾಲಿ ಆಗೈತೆ, ಚಲೋ ಆತಾಳ. ನೋಡ್ರಿ, ಒಂದು ಪೆನ್ನು ಹಾಳಾಗ ಬರ್ಕೋ ನಿಂತು ಹೇಳ್ತೇನೆ ಕೇಳು. ಹುಬ್ಬಳ್ಳ್ಯಾಗ ಹುಲಿ ಹಿಡಿಸ್ಕೊಂಡು, ಮಂಗಳೂರಾಗ ನರಿ ಹಿಡಿಸ್ಕೊಂಡು,
ಹಂದಿ ಹಿಡಿಯಾಕಿ.
ಬೆಂಗಳೂರಾಗ ದೊರೆ ಎನಿಸ್ಕೊಂಡು, ಸುರಪುರದಾಗ ಸಾಹುಕಾರ ಎನಿಸ್ಕೊಂಡು, ಈಗ ಈ ಊರ ಶ್ರೀಮಂತ ವೀರನಗೌಡದನ್ನೆಲ್ಲ ಅವನ ಕೈಯಾಗ ಶಿವರ ಎನಿಸ್ಕೊಂಡ ಈ ಊರ ಸೀತಾಪತಿಯವರ ಮಗಳ Ratna.
Very very beautiful name Ratna. ನೀನ್ ಶ್ರೀರತ್ನನೋ ಇಲ್ಲ ಪುರುಷ ರತ್ನನೋ? ಇಲ್ಲ,
ಒಟ್ಟಾರೆ ಹೇಳ್ಬೇಕಂದ್ರ ಬದಾಮಿ ರತ್ನ ಅಂತರೂ ಅಲ್ಲ. ಒಟ್ ನನ್ನ ಹೆಸರು ರತ್ನ, ಜಮಖಂಡಿ ರತ್ನ. ನೀ ನನ್ನ ಹೆಸರು ಹೆಂಗ ಹಚ್ಕೊಂಡ್ರು ಚಂದ, ಒಟ್ಟ ರತ್ನ. ಹೌದು ಹುಲಿ.
ನನ್ನ ಹೆಸರು ಕೇಳ್ತೀಯ ಚಿನ್ನ? ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವ ರಾಮನೂ ಅಲ್ಲ, ಸೀತೆಯ ಕೈ ಹಿಡಿದು ವನವಾಸ ಕಂಡ ರಘುರಾಮನೂ ಅಲ್ಲ, ಮೈಸೂರಲ್ಲಿ ಮೆರೆದಾಡಿ ವರ್ಣಾದಲ್ಲಿ ಕಾದಾಡಿ ಬಾದಾಮಿ ಅನೇಕರಲ್ಲಿ ಗೆದ್ದು ಬಂದ ನನಗೆ ಕಲಿಯುಗದ ರಾಮ ರಾಮ ಅಂತಾರೆ.
ಏ ಅಡ್ಡಿಲ್ಲಪ್ಪ, ಇವನು ನಮ್ಮ ಅಪ್ಪನ ಮೀರ್ಸೋಂಗ ಕಾಣಕತ್ತಾನ.
ಅದಕ್ಕೆ ನೀ ಸಾಥ್ ಕೊಟ್ಟಂದ್ರೆ ಈ ರಾಮರತ್ನ ಒಂದಾಗಿ ನಿನ್ನ ಪ್ರಯತ್ನ ಮಾಡಿ ನಿನ್ನ ಕೈ ಹಿಡಿದ ನಿಮ್ಮ ಅಪ್ಪನ ಏಳು ಅಂತ ಮಡಿಯರ ಬಲ್ಲಿ.
ಯಾಕ ಯಾಕ ಹತ್ಯಾಕ ಬಂದಲ್ಲ?
ಏನು ತಗದಿ? ಏನು ತಗದಿ?
ಯಾಕ ತಂಡೆತ್ತನ ಚಾಟಿಗೆ ಬಂದಲ್ಲೋ ಯಾಕ?
ಎಲ್ಲಿ ಮಾಡಿ ಮನಿ?
ಯಾಕಂತ ಕೇಳ್ತೀಯ ನನ್ನ ಮೈಸೂರು ಪಾಕ?
ಹಾ ಇಲ್ಲ, ತಗಡಿನ ಸಂಧ್ಯಾಗ ಎಡಕ್ಕ ಬೆಕ್ಕದವು ಬೌಕ್ಕಂತಾವು.
ಬಾಗ್ಲೆ ಕಡೆ ನಾ ಅದಾವನ್ರಿ?
ಯಾಕಂತ ಕೇಳ್ತೀಯ ನನ್ನ ಮೈಸೂರು ಪಾಕ? ನನ್ನ ಮಾತು ಯಾವತ್ತೂ ರೋಕ್ ಬಾಯ್ ಟೋಕ. ನೀ ಹತ್ತು ಬಾ ನನ್ನ ಪ್ರೇಮ ಲೋಕದ ಮಾಡಿ.
ಅಂದ್ರ ನನ್ನ ಮೇಲೆ ನಿಂಗು ಲವ್ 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 ಶುರುವಾಗೈತೆ ಅಂದಂಗ ಆತ.
ಹಾಗೆ ಜನಕೇನ ಹಾಗೆ ಬಿಟ್ಟೈತಿ. ಈಗ ನೀ ದಿಟ್ಟ ನಿರ್ಧಾರ ಮಾಡಿ ಕ್ಲಾಸ್ ಒನ್ ಕಾಂಟ್ಯಾಕ್ಟ್ನ ಕೈ ಹಿಡಿದಂದ್ರ ನಿನ್ನ ಕೊರಳಿಗೆ ಬಂಗಾರದ ಆಗಿನ ಹಾಕಿ, ಮೂಗಿಗೆ ರತ್ನದ ನತ್ ನಿಟ್ಟ, ನಿನ್ನ ಚಿನ್ನದ ಕೆನ್ನಿಗೆ ಪ್ರೀತಿಯ ಮುತ್ತು ಕೊಟ್ಟ ಸತಿಯಂದ ಸ್ವೀಕಾರ ಮಾಡ್ತೀನಿ.
ಹಾ ಯಾ ಕೊಟ್ಟು
ಇದು ನನ್ನ ಪ್ರಾಣಿ.
ಯವ್ವ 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 ಯವ್ವ, ಈ ನನ್ನ ಬಂಗಾರದ ಬಾಡಿಗೆ ಬಾಡಿ ಹೆಚ್ಚು ತಿಕ್ಕಿ ಬೆಚ್ಚಗ ಮಾಡಿದಿಲ್ಲ ನನ್ನ ರಾಜ ಕೊತ್ತಂಬರಿ ಬೀಜ. ಮತ್ತೆ ಐದಾರು ಹೊಳಂಬತ್ತೆ.
ನೀನು ಚುನುಮರಿ ನಿಮ್ಮವ್ವ ಹೆಣ್ಮರಿ,
ಅದ್ರಾಗ ಇನ್ನೊಂದು ಕೊಡಿಸು ದೋಸ್ತ, ನಮ್ಮಪ್ಪ ಪಕ್ಕ ಹೋತಮರಿ.
ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ಕಣ ಏಸ್ ಮಾಡಿರಿ?
ಇದು ಎಷ್ಟನೇದ್ದು?
ಐದನೇದ.
ಐದನೇದ. ಐದನೇದಂತ ಅದ ಹೇಳಾಕತ್ತೈತಿ.
ಹಲ್ಲು ಹಚ್ಚಿರೇನ್ರಿ?
ಏ ಓಪನ್.
ಹಲ್ಲು ತೋರಿಸ್ರಿ,
ಏ ಅಲ್ಲಲ್ಲ, ಓಪನ್ ಓಪನ್.
ಹಲ್ಲು ತೋರಿಸ್ರಿ.
ಬಾಳ್ ಕಿಸಿಬೇಡ.
ನಿಂಗೆಲ್ಲ ಅಸಹ್ಯ ಮಾಡ್ಬಿಡ್ತಂತೆಪ್ಪ.
ನನ್ನಾಕಿ ನನ್ನಾಕಿ ಬಂಗಾರ ಬಣ್ಣದಾಕಿ, ಅಂಜು ಬುರುಕಿ ನೀ ಅಂಜು ಬುರುಕಿ, ಆಗ ಬೆಡಗನ ಬೆರಕಿ. ಪರಿವಾಳನಿ ನನ್ನ ಜೀವಾಳನಿ, ಬೆಳಗಿನ ಇಬ್ಬನಿಗೆ ಬೀಳುವ ನೀರಾಹನಿ. ಗಪ್ಪ ಗಪ್ಪ ಗೆಣಸ ಕುರ್ಕೆಗಾಕೆ ಗೊತ್ತಸ, ಸೆಟ್ಟಿಗೆ ಕರಸ ತುತ್ತು ಮಾಡಿ ನೀ ಉಣಸ. ನನ್ನಾಕಿ ನನ್ನಾಕಿ ಬಂಗಾರ ಬಣದಾಕಿ, ಅಂಜು ಬರುಕಿ ನೀ ಅಂಜು ಬರುಕಿ, ಆಗ ಬೆಡಗನ ಬೆರೀಕಿ. ನೀನು ಚುನುಮರಿ ನಿಮ್ಮವ್ವ ಮರಿ, ಬಂದಾಳ ನೋಡರಿ ಕೊಚ್ಚರಿ ಹಳೆ ಕೊಚ್ಚರಿ. ನೀನು ಚುನುಮರಿ ನಿಮ್ಮವ್ವ ಮರಿ, ಬಂದಾಳ ನೋಡರಿ ಕೊಚ್ಚರಿ ಹಳೆ ಕೊಚ್ಚರಿ. ನೀಯಾದರಂಬಾಲ ಬಾನನ್ನ ಇಂಬಾಲ, ನುಣ ಜಾಮ ಬಾರಿ ನಿನಗಲ್ಲ. ಬೆಳ್ಳಿ ಬೆಳ್ಳಿ ನೋಡತಿ ಪಳ್ಳ ಪಳ್ಳ ನಗತಿ, ಹಲ್ಲ ಹಚ್ಚಿದಂಗ ಕಾಣತಿ, ಆರಲ್ಲಿ ತಗರಾಗೈತಿ. ನನ್ನಾಕಿ ನನ್ನಾಕಿ ಬಂಗಾರ ಬಣ್ಣದಾಕಿ, ಅಂಜು ಬುರುಕಿ ನೀ ಅಂಜು ಬುರುಕಿ, ಆಗ ಬೆಡಗನ ಬೆರಕಿ. ಲಾ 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 ಲಾ.
ಅಲ್ಲ, ಪೀಡಿಸಿ ಬಂದರ್ಕಿನ್ನ ಬಲ ಮಾಡ್ತಾನೋ ಇವ.
ಚಂದುಳ ಚೆಲುವಿ ನನ್ನ ಹುಡುಗಿ.